Hi guys, welcome to my channel Padmashree helpful. ಎಷ್ಟೇ ಕಷ್ಟಪಟ್ಟರು ತೂಕ ಕಡಿಮೆ ಮಾಡೋಕ್ಕೆ ಆಗ್ತಾ ಇಲ್ವಾ? ಆದರೆ ಈ ಸಿಂಪಲ್ ಟ್ರಿಕ್ಸ್ ಯೂಸ್ ಮಾಡಿದರೆ ಸಾಕು, ನೀವು ತಿಂತ ತಿಂತ ಹೊಟ್ಟೆ ತುಂಬ ತಿನ್ಕೊಂಡು ನೀವು ಫ್ಯಾಟ್ ಲಾಸ್ ಮಾಡಿಕೊಂಡು, ಹಾಗೆ ಪ್ಲಸ್ ಇಂಚ್ ಲಾಸ್ ಮಾಡಿಕೊಂಡು, ಸ್ಕಿನ್ ಗ್ಲೋ ಮಾಡಿಕೊಂಡು, ಹಾಗೆ ಬಾಡಿ ಸ್ಟ್ರೈನ್ ಆಗೋದನ್ನು ಕಡಿಮೆ ಮಾಡಿಕೊಂಡು, ಹಾಗೆ ಮಂಡಿ ನೋವು, ಥೈರಾಯ್ಡ್, ಹಾಗೆ P C O D, diabetes ಇದೆಲ್ಲನೂ ಜಸ್ಟ್ ತರ್ಟಿ ಡೇಸಲ್ಲೇ ನಾರ್ಮಲ್ ಮಾಡ್ಕೊಂಡ್ಬಿಡಬಹುದು ಈ ಸಿಂಪಲ್ ಟ್ರಿಕ್ಸ್ನ ಫಾಲೋ ಮಾಡಿದರೆ. ಏನೆಲ್ಲ ಟ್ರೈ ಮಾಡಿದರು ನನ್ನ ಕ್ಲೈಂಟ್, ಆದರೂ ಒನ್ ಕೆ ಜಿ ಕೂಡ ರಿಸಲ್ಟ್ ಇರಲಿಲ್ಲ. ಅಂಥದ್ರಲ್ಲಿ ಜಸ್ಟು ಹದಿನೈದು ದಿನದಲ್ಲಿ ನಾಲ್ಕು ಕೆ ಜಿ ತೂಕ ಇಳಿಸ್ಕೊಂಡು ಹೊಟ್ಟೆ ಸುತ್ತಳತೆ ಎರಡು ಇಂಚ್ ಕಡಿಮೆ ಮಾಡ್ಕೊಂಡಿದ್ದಾರೆ. ಅದು ಎಕ್ಸಸೈಸ್ ಮಾಡದೆ, ಅದು ಹೊಟ್ಟೆ ತುಂಬ ತಿನ್ಕೊಂಡು. ಹೇಗೆ ಅಂತ ತಿಳ್ಕೊಂಬರೋಣವಾ? ಲೈವ್ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ನಿರ್ಮಲಾ,
ಹಾ ಹೇಳಿ ಮೇಡಮ್.
ಹೇಗಿದೆಯಪ್ಪ?
ಚೆನ್ನಾಗಿದ್ದೀನಿ ಮೇಡಮ್.
ಓಕೆ ನಿರ್ಮಲಾ, ನೀವು ನನ್ನ ಡಯಟ್ ಪ್ಲಾನ್ ತಗೊಂಡಿದ್ದೀರಿ ಅಲ್ವಾ?
ಹಾ, ತಗೊಂಡಿದ್ದೆ ಮೇಡಮ್.
ನಿರ್ಮಲಾ, ಎಷ್ಟು ವೆಯ್ಟ್ ಲಾಸ್ ಆಗಿದ್ರಿ? ನಾಲ್ಕು ಕೆ ಜಿ ಎಷ್ಟು ಲಾಸ್ ಆಯ್ತಾ ಫಿಫ್ಟೀನ್ ಡೇಸಲ್ಲಿ?
ಹಾ, ನಾಲ್ಕು ಕೆಜಿ ಆಯ್ತು ಮೇಡಮ್.
ಓಕೆ, ಹೇಗೆ ಅನ್ನಿಸ್ತಾ ಇದೆಪ್ಪ ಫಸ್ಟ್ಗೂ ಇವಾಗಕ್ಕೂ ಫೀಲಿಂಗ್ ಹೇಗಿದೆಪ್ಪ ಸ್ವಲ್ಪ?
ಇವಾಗ ಒಂದ್ ಸ್ವಲ್ಪ ಮೈ ಭಾರ ಎಲ್ಲ ಕಮ್ಮಿ ಆಗ್ತಾ ಇದೆ ಮೇಡಮ್. ಕಾಲ್ ನೋವೆಲ್ಲ ಒಂಚೂರು ಕಮ್ಮಿ ಆಗಿದೆ.
ಓಕೆ.
ಹಾ.
ಓಕೆ, ಬಾಡಿ ಎಲ್ಲ ಲೈಟಾ?
ನಾನು ಬರೀ ಹಾ ಕಮ್ಮಿ ಆಗಿದೆ. ನಾನು ವ್ಯಾಯಾಮನೂ ಮಾಡ್ಲಿಲ್ಲ ಮೇಡಮ್, ಬರೀ ವಾಕು ತಿನ್ಕಂತ ಇದ್ ಮಾಡಿದ್ಕೆ ನಾಲ್ಕ್ ಕೆಜಿ ಕಮ್ಮಿ ಆಗಿದ್ದು ಮೇಡಮ್.
ಓಕೆ, ನೀವ್ ಅನ್ಕೊಂಡಿದ್ರಾ ನಾಲ್ಕು ಕೆಜಿ ತೂಕ ಕಡಿಮೆ ಆಗತ್ತೆ ಹದಿನೈದು ದಿನದಲ್ಲಿ ಅಂತ?
ಹ್ಮ್. ಇಲ್ಲ ಮೇಡಮ್, ನಾನು ಅನ್ಕೊಂಡಿರ್ಲಿಲ್ಲ. ನಾನು ಎಷ್ಟೆಷ್ಟೋ ಟಿವಿಯಲ್ಲೆಲ್ಲ ನೋಡ್ಕೊಂಡು ಆಯಲ್ ಎಲ್ಲ ಇದ್ ಮಾಡ್ಕೊಂಡಿದ್ದೆ ಮೇಡಮ್.
ಓಕೆ.
ಯಾವ್ದಕ್ಕೂ ಏನು ಇದಾಗ್ಲಿಲ್ಲ ಮೇಡಮ್. ನಾನು ಯೂಟ್ಯೂಬ್ ಅಲ್ಲಿ ನಿಮ್ಮನ್ನ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ದೆ ಮೇಡಮ್.
ಓಕೆ, ನಿಮ್ಗೆ ಇವಾಗ ಗುಡ್ ಅಂತ ಅನ್ನಿಸ್ತಾ ಇದೆಯಪ್ಪ?
ಹಾ, ಗುಡ್ ಅಂತ ಅನಿಸ್ತಿದೆ ಮೇಡಮ್.
ಓಕೆ, ಸೊ ನಿಮ್ಗೆ ಯೂಟ್ಯೂಬ್ ಅಲ್ಲಿ ನೋಡಿನಾ ನೀವು ನಮ್ ಡಯಟ್ ಪ್ಲಾನ್ ತಗೊಂಡಿದ್ದು?
ಹಾ, ಯೂಟ್ಯೂಬ್ ಅಲ್ಲೇ ನೋಡಿ ಡಯಟ್ ಪ್ಲಾನ್ ತಗೊಂಡಿದ್ದು ಮೇಡಮ್.
ಫಸ್ಟ್ ನನ್ ಜೊತೆ ಮಾತಾಡಿದ್ರಿ ಅಲ್ವಾ, ವೆಯ್ಟ್ ಲಾಸ್ ಆಗುತ್ತೋ ಇಲ್ವೋ ಅಂತ ಭಯ ಪಟ್ಟಿದ್ರಲ್ವಾ?
ಹಾ ಹಾ, ಭಯ ಪಟ್ಟಿದ್ದೆ, ಅನುಮಾನಿಸಿದ್ದೆ.
ಓಕೆ
ಅದನ್ನೆಲ್ಲ ಈಗ ದೂರ ಆಯ್ತು ಮೇಡಮ್.
ಓಕೆ ಓಕೆ ನೀವು ನ್ಯಾಚುರಲ್ ಆಗಿ ತಿನ್ಕೊಂಡ್ ಸಣ್ಣ ಆಗಿದ್ದಪ್ಪ?
ಹಾ, ತಿನ್ಕೊಂಡ್ ತಿನ್ಕೊಂತಲೇ ದಿನಕ್ಕೊಂದ್ ನಾಲ್ಕೈದ್ ಸಲ ತಿನ್ಕೊಂಡೆ ಸಣ್ಣಕ್ಕಾಗಿದ್ದೆ ಮೇಡಮ್.
<laughs> ಯಾವ್ದೇ ರೀತಿ ಊಟ ಬಿಟ್ಟಿಲ್ವಾ?
ಹ್ಮ್. ಹ್ಮ್ ಹಾ, ಊಟ ಬಿಟ್ಟಿಲ್ಲ ಮೇಡಮ್.
ಊಟ ತಿಂದ್ ಸಣ್ಣ ಆಗಿದ್ದ?
ಹ್ಮ್, ಊಟ ತಿಂದೆ ಸಣ್ಣಕ್ಕಾಗಿದ್ದು ಮೇಡಮ್.
ಓಕೆ, ನಿಮ್ಗೆ ಸುತ್ತಳತೆಗಳೆಲ್ಲ ಸ್ವಲ್ಪ ಕಡಿಮೆ ಆಗಿದ್ಯಪ್ಪ?
ಎರಡ್ ಇಂಚ್ ಕಮ್ಮಿ ಆಗಿದೆ madam.
Very good, very good ಅಪ್ಪ.
ಹ್ಮ್.
ಎರಡು ಇಂಚ್ ಲಾಸ್ ಮಾಡ್ಕೊಂಡಿದ್ದೀರಾ.
ಹ್ಮ್.
<laughs> Okay okay ನಮ್ಮ ಚಾನಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಡಯಟ್ ಪ್ಲಾನ್ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯಪ್ಪ?
ಹ್ಮ್ ನನಗಂತೂ ನೀವು ಡಯಟ್ ಬಗ್ಗೆ ನಂಬಿಕೆ ಇದೆ ಇವ್ರ ಬಗ್ಗೆ.
ಹ್ಮ್
ನೀವು ಯಾವ್ದೂನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಡಯಟ್ ಪ್ಲಾನ್ ಮಾಡ್ಕೋಬಹುದು ಮೇಡಮ್.
ಹ್ಮ್ ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಹೆಲ್ತಿಯಾಗಿ ಸಣ್ಣ ಆಗ್ಬಹುದಾ ಎಲ್ರು?
ಹಾ, ಹಂಡ್ರೆಡ್ ಪರ್ಸೆಂಟ್ ಏನ್ ಟೂ ಹಂಡ್ರೆಡ್ ಪರ್ಸೆಂಟ್ ಸಣ್ಣಕ್ಕಾಗ್ಬೋದು madam.
Okay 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 good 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 good.
ಹಾ.
ಆ ಫೀಲ್ ಮಾಡಿ ನೋಡಿ ನೋಡ್ಬಿಟ್ಟಿದ್ದೀರಲ್ವಪ್ಪ ನೀವು ಹದಿನೈದು ದಿವಸದಲ್ಲೇ?
ಹಾ, ನೋಡ್ಬಿಟ್ಟಿದೀನಿ ಮೇಡಮ್, ಹದಿನೈದು ದಿವಸಕ್ಕೆ ನೋಡ್ಬಿಟ್ಟಿದೀನಿ.
Okay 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 good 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 Nirmala.
ನನಗೆ ಸುಸ್ತೆಲ್ಲ ಆಗೋದು, ಇವಾಗ ಒಂದ್ ಸ್ವಲ್ಪ ಸುಸ್ತೆಲ್ಲ ಕಮ್ಮಿ ಆಗಿದೆ ಮೇಡಮ್.
ಹೌದಾ?
ಹ್ಮ್.
ಹೌದು, ನೀವು ಕೆಲ್ಸ ಜಾಸ್ತಿ ಇರುತ್ತೆ ಮೇಡಮ್, ನನಗೆ ಮನೆ ಕಟ್ತಾ ಇದೀವಿ ಅಂತ ಹೇಳಿದ್ರಿ ಅಲ್ವಾ?
ಹ್ಮ್ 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 ತುಂಬಾ ಕೆಲ್ಸ.
ಇವಾಗ ಹ್ಮ್ <laughs> ಇವಾಗ ನೀವು ಕೆಲ್ಸ ಕೂಡ ಮಾಡ್ಕೊಬಹುದಾ ಈಸಿಯಾಗಿ?
ಹಾ, ಈಸಿಯಾಗಿ ಮಾಡ್ಕೋಬಹುದು madam.
Okay, good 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 ಪಾ. Thank you for calling Nirmala.
ಹಾ, ಆಯ್ತು ಮೇಡಮ್, thank you madam.
ಕೇಳ್ಕೊಂಬಂದ್ವಿ ಅಲ್ವಾ, ಎಷ್ಟು ಕಷ್ಟಪಟ್ಟರು ಹರಸಾಹಸ ಮಾಡಿದ್ರು ಇಳಿದೇ ಇರೋ ತೂಕ. ಈ ಸಿಂಪಲ್ ಟ್ರಿಕ್ಸ್ಗಳನ್ನ ಫಾಲೋ ಮಾಡಿಕೊಂಡ್ರೆ ಆಗ್ಬಿಡುತ್ತೆ. ಏನಪ್ಪ ಸಿಂಪಲ್ ಟ್ರಿಕ್ಸ್ ಅಂದರೆ, ನಮ್ಮ ಹೈಟ್, ವೆಯ್ಟ್, ಹೆಲ್ತ್ ಕಂಡೀಷನ್ ಪ್ರಕಾರ ನಮ್ಮ ಬಾಡಿಗೆ ಬೇಕಾಗಿರೋ ಥರ ಪೋಷಕಾಂಶಗಳುಳ್ಳ ಆಹಾರ, ಮನೆ ಊಟ ಮನೆಯಿಂದ ಮಾಡಿಕೊಂಡು ನಾವು ಎಲ್ಲೂ ಹೋಗದೆ, ಜಿಮ್ಗೆ ಹೋಗದೆ, ಮಾತ್ರೆ ತಗೊಳ್ದೆ, ಜಸ್ಟ್ ಜ್ಯೂಸ್ಗಳು ಕುಡಿದೆ, ಊಟನೇ ಬಿಡದೆ ಹೊಟ್ಟೆ ತುಂಬ ತಿಂತ ತಿಂತ ನಾವು ಫ್ಯಾಟಿಂದ ಫಿಟ್ ಆಗಿಬಿಡಬಹುದು. ಇದಕ್ಕೆ ನೀವೇನು ಮಾಡಬೇಕು ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ ತಿಳ್ಕೊಂಡು ಫ್ಯಾಟಿಂದ ಫಿಟ್ಟಾಗಿ ಅನ್ಹೆಲ್ತಿ ಲೈಫ್ ಸ್ಟೈಲಿಂದ ಹೆಲ್ತಿ ಲೈಫ್ ಸ್ಟೈಲ್ನ ಲೀಡ್ ಮಾಡಿ. Love you all guys, thank you for watching.